ಕಳೆದ ಕೆಲವು ವರ್ಷಗಳಿಂದ ರೋಹಿಂಗ್ಯಾ ಮುಸ್ಲಿಂ ಸಮುದಾಯವು ಯಾತನೆಗಳನ್ನು, ದೌರ್ಜನ್ಯಗಳನ್ನು ಮತ್ತು ಕಷ್ಟಗಳನ್ನು ಅನುಭವಿಸುತ್ತಿದೆ. ವಿಶ್ವಸಂಸ್ಥೆಯೇ ಈ ಸಮುದಾಯವನ್ನು ವಿಶ್ವದಲ್ಲಿ ಅತ್ಯಂತ ಹೆಚ್ಚು ದೌರ್ಜನ್ಯಕ್ಕೊಳಗಾದ ಅಲ್ಪಸಂಖ್ಯಾತರೆಂದು ಘೋಷಿಸಿದರೆ, ಮ್ಯಾನ್ಮಾರ್ನ ರೋಹಿಂಗ್ಯಾ ಮುಸ್ಲಿಂ ಸಹೋದರರು ಎದುರಿಸುತ್ತಿರುವ ದೌರ್ಜನ್ಯಗಳು ಎಷ್ಟು ದೊಡ್ಡದಾಗಿವೆ ಎಂದು ಊಹಿಸಬಹುದು. ಮ್ಯಾನ್ಮಾರ್ನ ಬೌದ್ಧ ತೀವ್ರವಾದಿಗಳು ವರ್ಷಗಳಿಂದ ರೋಹಿಂಗ್ಯಾ ಮುಸ್ಲಿಮರ ವಿರುದ್ಧ ಕ್ರೂರ ದೌರ್ಜನ್ಯಗಳನ್ನು ನಡೆಸುತ್ತಿದ್ದಾರೆ. ಆದರೆ ಕರುಣೆ ಮತ್ತು ಪ್ರೀತಿಯನ್ನು ವಿಶ್ವಕ್ಕೆ ಕಲಿಸಿದ ಕಾರುಣ್ಯದ ಸಾಗರವಾದ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಜನ್ಮತಾಳಿದ ಸೌದಿ ಅರೇಬಿಯಾದಿಂದ ರೋಹಿಂಗ್ಯಾ ಮುಸ್ಲಿಮರಿಗೆ ಸಂತೋಷದಾಯಕ ಸುದ್ದಿಯೊಂದು ಬಂದಿದೆ. ಈ ಸುದ್ದಿ ಕೇವಲ ರೋಹಿಂಗ್ಯಾ ಮುಸ್ಲಿಂ ಸಮುದಾಯಕ್ಕೆ ಮಾತ್ರವಲ್ಲ, ವಿಶ್ವದ ಎಲ್ಲ ಮಾನವ ಪ್ರೇಮಿಗಳಿಗೂ ಆನಂದ ತಂದಿದೆ. ಯಾವ ರಾಷ್ಟ್ರವೂ ಕಾಳಜಿ ವಹಿಸದ, ಮಲಗಲು ಸ್ಥಳವಿಲ್ಲದ ಕಷ್ಟದಲ್ಲಿರುವ ರೋಹಿಂಗ್ಯಾ ಮುಸ್ಲಿಮರಿಗೆ ಸೌದಿ ಅರೇಬಿಯಾದಲ್ಲಿ ಪೌರತ್ವ ನೀಡಲು ರಾಜ ಸಲ್ಮಾನ್ ಆದೇಶಿಸಿದ್ದಾರೆ. ಯಾವುದೇ ಶುಲ್ಕವಿಲ್ಲದ ಸೌದಿ ಸರ್ಕಾರದ ಪ್ರಾಯೋಜಕತ್ವದಲ್ಲಿ ಉಚಿತವಾಗಿ ಇವರಿಗೆ ಇಕಾಮ, ನಿವಾಸ ಅನುಮತಿ ನೀಡಲಾಗುವುದು. ಸುಮಾರು 10 ಲಕ್ಷ ರೋಹಿಂಗ್ಯಾ ಮುಸ್ಲಿಮರಿಗೆ ಯಾವುದೇ ಖರ್ಚಿಲ್ಲದೆ ಉಚಿತವಾಗಿ ತನ್ನ ದೇಶದಲ್ಲಿ ಪೌರತ್ವ ನೀಡಲು ಸಿದ್ಧರಾದ ಸಲ್ಮಾನ್ ರಾಜನ ಈ ಒಳ್ಳೆಯ ಕಾರ್ಯವನ್ನು ವಿಶ್ವವೇ ಆಶ್ಚರ್ಯದಿಂದ ನೋಡುತ್ತಿದೆ. ಇದು ಕೇವಲ ಒಳ್ಳೆಯ ಕಾರ್ಯವಷ್ಟೇ ಅಲ್ಲ, ಇಸ್ಲಾಂನ ವಿರೋಧಿಗಳಿಗೆ ಒಂದು ದೊಡ್ಡ ತಿರುಗೇಟು ಕೂಡ ಆಗಿದೆ. ಬೌದ್ಧ ತೀವ್ರವಾದಿಗಳಿಂದ ರೋಹಿಂಗ್ಯಾ ಮುಸ್ಲಿಮರ ವಿರುದ್ಧ ನಡೆಯುತ್ತಿರುವ ದೌರ್ಜನ್ಯಗಳು ಹೆಚ್ಚುತ್ತಿರುವ ಈ ಸಂದರ್ಭದಲ್ಲಿ ಸಲ್ಮಾನ್ ರಾಜ ಈ ನಿರ್ಧಾರವನ್ನು ಘೋಷಿಸಿದ್ದಾರೆ. ಪ್ಯಾಲೆಸ್ಟೈನ್ನ ಮುಸ್ಲಿಮರಂತೆ ರೋಹಿಂಗ್ಯಾ ಮುಸ್ಲಿಮರ ವಿರುದ್ಧವೂ ದೀರ್ಘಕಾಲದಿಂದ ಜನಾಂಗೀಯ ಹತ್ಯಾಕಾಂಡ ನಡೆಯುತ್ತಿದೆ. ಇಂತಹ ಕ್ರೂರ ದೌರ್ಜನ್ಯಗಳನ್ನು ಮತ್ತು ಕಷ್ಟಗಳನ್ನು ಎದುರಿಸುತ್ತಿರುವಾಗಲೂ ಯಾವ ರಾಷ್ಟ್ರವೂ ಇವರಿಗೆ ಆಶ್ರಯ ನೀಡಿಲ್ಲ, ಒಮ್ಮೆ ತಿರುಗಿಯೂ ನೋಡಿಲ್ಲ. ಮುಸ್ಲಿಂ ಆಡಳಿತಗಾರನು ಹೇಗಿರಬೇಕು ಎಂಬುದಕ್ಕೆ ಸಲ್ಮಾನ್ ರಾಜ ಒಂದು ಉತ್ತಮ ಮಾದರಿಯಾಗಿದ್ದಾರೆ. ವಿಶ್ವದ ವಿವಿಧ ಭಾಗಗಳಲ್ಲಿ ಕಷ್ಟಗಳನ್ನು ಮತ್ತು ದೌರ್ಜನ್ಯಗಳನ್ನು ಎದುರಿಸುತ್ತಿರುವ ಮುಸ್ಲಿಂ ಸಮುದಾಯಕ್ಕೆ ಸಹಾಯ ಮಾಡುವ ಮೂಲಕ ಅಲ್ಲಾಹು ಎಲ್ಲಿದ್ದಾನೆ ಎಂದು ಕೇಳುವ ನಾಸ್ತಿಕರಿಗೆ ಮತ್ತು ಇಸ್ಲಾಂನ ಶತ್ರುಗಳಿಗೆ ಇದಕ್ಕಿಂತ ಉತ್ತಮ ಉತ್ತರ ದೊರೆಯಲಾರದು. ದೌರ್ಜನ್ಯಗಳನ್ನು ಮತ್ತು ಕಷ್ಟಗಳನ್ನು ಎದುರಿಸುತ್ತಿರುವವರೊಂದಿಗೆ ಖಂಡಿತವಾಗಿಯೂ ಅಲ್ಲಾಹು ಇದ್ದಾನೆ. ಅಲ್ಲಾಹು ಅಕ್ಬರ್. ಅಲ್ಲಾಹು ಎಷ್ಟು ಮಹಾನ್! ಇಸ್ಲಾಂನ ಆಡಳಿತಗಾರರು ಮತ್ತು ಇಸ್ಲಾಂನ ಆಡಳಿತವು ವಿಶ್ವದ ರಾಷ್ಟ್ರಗಳಿಗೆ ಯಾವಾಗಲೂ ಒಂದು ಮಾದರಿಯಾಗಿದೆ. ಅಲ್ಲಾಹು ಸಲ್ಮಾನ್ ರಾಜನಿಗೆ ದೀರ್ಘಾಯುಷ್ಯ, ಆರೋಗ್ಯ ಮತ್ತು ಸೌಭಾಗ್ಯವನ್ನು ಕೊಟ್ಟು ಆಶೀರ್ವದಿಸಲಿ. ಇಂತಹ ಒಳ್ಳೆಯ ಕಾರುಣ್ಯ ಕಾರ್ಯಗಳನ್ನು ಮಾಡುವ ಒಳ್ಳೆಯ ಆಡಳಿತಗಾರರನ್ನು ಅಲ್ಲಾಹು ನಮಗೆ ಕೊಟ್ಟು ಆಶೀರ್ವದಿಸಲಿ. ವಿಶ್ವದಲ್ಲಿ ದೌರ್ಜನ್ಯವನ್ನು ಎದುರಿಸುತ್ತಿರುವ ಮುಸ್ಲಿಂ ಸಮುದಾಯಗಳಿಗೆ ಅಲ್ಲಾಹು ಶಾಂತಿ ಮತ್ತು ಸಮಾಧಾನವನ್ನು ನೀಡಿ ಆಶೀರ್ವದಿಸಲಿ. ಆಮೀನ್.